ಜಿಲ್ಲಾ ಸಹೋದರತ್ವ ಸಮಿತಿ ಮತ್ತು ಸಹೋದರತ್ವ ಮಹಿಳಾ ಸಂಘ ಇವರ ಸಂಯುಕ್ತಾಶ್ರಯದಲ್ಲಿ ಜಿಲ್ಲಾ ಸಹೋದರತ್ವ ಸಮಿತಿಯ 10 ವರ್ಷಗಳ ಸಂಭ್ರಮಾಚರಣೆ ಅಂಗವಾಗಿ ರಾಷ್ಟ್ರೀಯ ಮಹಿಳಾ ದಿನಾಚರಣೆ ಕಾರ್ಯಕ್ರಮವನ್ನು ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಆಯೋಜಿಸಲಾಗಿತ್ತು. ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಕೀರ್ತನ ಅವರು ಗಿಡಕ್ಕೆ ನೀರು ಹಾಯಿಸುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಅವರು, ಪ್ರತಿ ವರ್ಷ ಮಾರ್ಚ್ 8ರಂದು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನಾಗಿ ಆಚರಿಸುತ್ತೇವೆ. ಈ ದಿನದ ಮಹತ್ವವೆಂದರೆ ಸಮಾಜದಲ್ಲಿ ಸಮಾನತೆ ಹಾಗೂ ಮಹಿಳೆಯರ ಹಕ್ಕುಗಳ ಬಗ್ಗೆ ಜಾಗೃತಿ ಮೂಡಿಸುವುದು ಎಂದರು.
ಯಾಕೆ ಅಂದ್ರೆ ಅತಿ ಕಷ್ಟದ ಪರಿಸ್ಥಿತಿಯಲ್ಲಿ ಬೆಳೆದು, ಕಷ್ಟ ಎಲ್ರಿಗೂ ಇದೆ, ಹೌದಾ? ಎಲ್ರಿಗೂ ಇದೆ, ದೊಡ್ಡವ್ರಿಗೂ ಇದೆ, ಚಿಕ್ಕವ್ರಿಗೂ ಇದೆ. ಸ್ಕೂಲ್ ಹೋಮ್ವರ್ಕ್ ಬರೆಯೋದೇ ಕಷ್ಟ, ಬ್ಯಾಗ್ ತಗೊಂಡು ಹೋಗೋದು ಕಷ್ಟ. ಎಲ್ಲಾ ಕಷ್ಟ ನಮ್ದೇ ಕಷ್ಟ ಅನ್ಕೊಂಡಿರ್ತೀವಿ ನಾವು. ಬಟ್ ಅವರು ಅವರ ಕಷ್ಟವನ್ನ ಮೀರಿ ಬೇರೆಯವರ ಕಷ್ಟಕ್ಕೂ ಸಹ ಸ್ಪಂದಿಸಿ ಬೇರೆಯವರ ಕಷ್ಟಕ್ಕೆ ದಾರಿದೀಪ ಆದ್ರು. ಸಾವಿತ್ರಿಬಾಯಿ ಫೂಲೆ ಅವರು, ಅವ್ರ ಬಗ್ಗೆ ಸ್ಪೆಷಲ್ ಆಗಿ ಹೇಳಬೇಕು ಅಂದ್ರೆ, ಫಸ್ಟ್ ನೀವು ಈ ಹಿಂದೆ ಸ್ಕೂಲಿಗೆ ಹೋಗೋದು ನಾರ್ಮಲ್ಲು ಹೆಣ್ಮಕ್ಳಿಗೆ, ಬಟ್ ಅವಾಗ ಸ್ಕೂಲಿಗೆ ಹೋಗೋಕ್ ಬಿಡ್ತಿರ್ಲಿಲ್ಲ. ಅವರು ಕಲ್ತಿದ್ದಲ್ಲದೆ ಅಕ್ಷರನ ಬೇರೆಯವ್ರಿಗೂ ಹೇಳ್ಕೊಟ್ರು.
ಭೂಮಿಕಾ ಟಿವಿ ಸಂಸ್ಥಾಪಕರಾದ ಅನಿಲ್ ಆನಂದ್ ಅವರು ಮಾತನಾಡಿ, ಅಂತಾರಾಷ್ಟ್ರೀಯ ಮಹಿಳಾ ದಿನವು 20ನೇ ಶತಮಾನದ ಆರಂಭದಲ್ಲಿ ಶುರುವಾಯಿತು. ಉತ್ತರ ಅಮೆರಿಕ ಮತ್ತು ಯುರೋಪ್ನಲ್ಲಿ ಕಾರ್ಮಿಕ ಚಳುವಳಿಗಳಿಂದ ಈ ದಿನದ ಆಚರಣೆಯು ಹುಟ್ಟಿಕೊಂಡಿತು. ಮೊದಲ ರಾಷ್ಟ್ರೀಯ ಮಹಿಳಾ ದಿನವನ್ನು ಫೆಬ್ರವರಿ 28, 1909ರಂದು ಯುನೈಟೆಡ್ ಸ್ಟೇಟ್ನಲ್ಲಿ ಆಚರಿಸಲಾಯಿತು. ಸಮಾಜದಲ್ಲಿ ಮಹಿಳೆಯರು ಕೂಡ ಸಮಾನರು ಎಂಬ ಉದ್ದೇಶವನ್ನಿಟ್ಟುಕೊಂಡು ಈ ದಿನಾಚರಣೆಯನ್ನು ಆಚರಿಸಲಾಗುತ್ತದೆ ಎಂದರು.
ರಾಜ್ಯನ ಸುರಕ್ಷತೆಗೋಸ್ಕರ ಹೋರಾಡಿದ್ರು. ಗಂಡ ಇದ್ದಾಗಲೂ ಅವರ ಗಂಡನ ತದನಂತರ, ಅವಾಗ ಬ್ರಿಟಿಷ್ ಕಾನೂನು ಇತ್ತು, ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅಂತೇಳಿ, ಬೇರೆಯವರಿಗೆ ರಾಜ್ಯ ಕೊಡಬೇಕು, ನಮ್ಮ ರಾಜ್ಯ ನಡೆಸಬೇಕು ಅಂತೇಳಿ ದಿಟ್ಟತನದಿಂದ ಹೋರಾಡಿದ್ರು. ರಾಣಿ ಅಬ್ಬಕ್ಕ ಪೋರ್ಚುಗೀಸ್ರ ಜೊತೆ ಯುದ್ಧ ಮಾಡಿ ಅವಾಗಿನ ಕಾಲದಲ್ಲೇ 1500, 1400ನೇ ಇಸ್ವಿಲಿ. ಆಗ್ಲಿಂದಲೇ ನಮ್ಮ ದೇಶದಲ್ಲಿ ಹೆಣ್ಣು ಮಕ್ಕಳು ಬಹಳ ಸ್ಟ್ರಾಂಗ್ ಇದ್ರು. ಆಡಿದಲ್ವಾ ಹೆಣ್ಮಕ್ಳೇ?
ಸ್ಟ್ರಾಂಗ್ ಗುರು ಅಲ್ವಾ? ಹೌದು, ನಿಜವಾಗ್ಲೂ ಹೆಣ್ಮಕ್ಳು ಸ್ಟ್ರಾಂಗ್ ಇದ್ದಾರೆ. ಆದ್ರೆ ಹೆಣ್ಮಕ್ಳು ಒಂದು ರಥ ಅಥವಾ ಒಂದು ಸೈಕಲ್ ಅಥವಾ ಬೈಕ್ ಪಂಚರ್ ಅದು ಯಾವ ರೀತಿ ಮುಂದೆ ಹೋಗಲ್ಲ. ಹೆಣ್ಣು ಗಂಡು ಎರಡು ಸಮಾನತೆಯಿಂದನೇ ಇರಬೇಕು.
ಜಿಲ್ಲಾ ಸಹೋದರತ್ವ ಸಮಿತಿ ಅಧ್ಯಕ್ಷರಾದ ಕೆಬಿ ಸುಧಾ ಅವರು ಮಾತನಾಡಿ, ಇಂದು ಮಹಿಳಾ ದಿನಾಚರಣೆ ಅಂಗವಾಗಿ ವಿವಿಧ ಸಾಂಸ್ಕೃತಿಕ ಆಟೋಟ ಸ್ಪರ್ಧೆಗಳನ್ನು ಆಯೋಜಿಸಿದ್ದು, ಕಾರ್ಯಕ್ರಮವು ಯಶಸ್ವಿಯಾಗಿ ನಡೆಯುತ್ತಿದೆ ಎಂದರು.
ಜಿಲ್ಲಾ ಸಹೋದರತ್ವ ಸಮಿತಿ ಪ್ರಾರಂಭವಾಗಿ 10 ವರ್ಷಗಳು ತುಂಬಿದಂತಹ ಸಂದರ್ಭದಲ್ಲಿ ಈ ಸಮಿತಿಯು ಸಮಾಜಕ್ಕೆ ಪೂರಕವಾದಂತಹ ಒಂದು ಕಲ್ಪನೆಯನ್ನು ಇಟ್ಕೊಂಡು ಸಮಿತಿ ರಚನೆಯಾಗಿರುವುದಂಥದ್ದು ಒಂದು ಅರ್ಥಗರ್ಭಿತವಾದ ಸಮಿತಿ ಅಂತ ಹೇಳಿದ್ರೆ ತಪ್ಪಾಗಲಾರದು. ಭಗವಾನ್ ಬುದ್ಧರ ತತ್ವ ಸಿದ್ಧಾಂತವನ್ನು ಮೈಗೂಡಿಸಿಕೊಂಡಿರುವಂತಹ ಸಮಿತಿ ಜಿಲ್ಲಾ ಸಹೋದರತ್ವ ಸಮಿತಿ. ಈಗಾಗಲೇ ಬಹಳಷ್ಟು ಜನ ಹೇಳಿದ್ದಾರೆ, ಯಾವುದೇ ಜಾತಿ ತಾರತಮ್ಯವಿಲ್ಲದೆ, ಧರ್ಮ ತಾರತಮ್ಯವಿಲ್ಲದೆ, ವಯಸ್ಸಿನ ತಾರತಮ್ಯವಿಲ್ಲದೆ, ಲಿಂಗ ತಾರತಮ್ಯವಿಲ್ಲದೆ ಇರುವಂತಹ ಒಂದು ಸರ್ವಶ್ರೇಷ್ಠವಾದ ಸಮಿತಿ ಜಿಲ್ಲಾ ಸಹೋದರತ್ವ ಸಮಿತಿ ಅಂತ ಹೇಳಲಿಕ್ಕೆ ನಾವು ಖುಷಿ ಪಡಬೇಕಾಗಿದೆ.
ಮಹಿಳಾ ದಿನಾಚರಣೆ ಅಂಗವಾಗಿ musical chair, pass in the ball, ಸಾಂಸ್ಕೃತಿಕ ಕಾರ್ಯಕ್ರಮ, ನೃತ್ಯ, ಸಂಗೀತ, ಮಿಮಿಕ್ರಿ ಹೀಗೆ ವಿವಿಧ ಆಟೋಟ ಸ್ಪರ್ಧೆಗಳು ನಡೆಯಿತು.
ಹುಡುಗರು ಚಪ್ಪಾಳೆ ಹೊಡೀರೋ, ಎಲ್ಲ ವಯಸ್ಸಾದವರು. ಜೋರ ಚಪ್ಪಾಳೆ ಹೊಡಿಬೇಕು, ಜೋರ ಚಪ್ಪಾಳೆ. ಇದಕ್ಕೆ ಯಾವುದೇ ರೀತಿಯ ವಯಸ್ಸಿನ ಮಿತಿ ಇಲ್ಲ, ಭಾಗವಹಿಸ್ಬೋದು. ಮ್ಯೂಸಿಕ್ ನಿಂತ ತಕ್ಷಣ ನಿಮ್ಮ ನಿಮ್ಮ ಸಿಟಿಯನ್ನು ನೀವೇ ಆರಿಸ್ಕೊಡ್ತೀರಿ. ಸರ್, ಸ್ಟಾಪ್ ಆಗಿದೆ. ನೀವು ಸೆಲೆಕ್ಷನ್ ಮಾಡ್ಕೊಳ್ಳಿ, ಎಲ್ಲಿ ಬೇಕಾದ್ರೂ ಹೋಗ್ಬೋದು.
ಬಾಂಬೆ ಹೊರಗಡೆ ಬನ್ನಿ.
ಬನ್ನಿ ಬನ್ನಿ. ಈಗ ಎಷ್ಟು ಜನ ಇದ್ದೀರಾ? 2, 4, 8 ಮೆಂಬರ್ಸ್ ಮಾತ್ರ ಇದ್ದೀರಾ?
ನಡ್ಕೊಂಡಾದ್ರೂ ಹೋಗ್ಬೋದು, ಡ್ಯಾನ್ಸ್ ಮಾಡ್ಕೊಂಡಾದ್ರೂ ಹೋಗ್ಬೋದು, ಎಸ್ಪೆಷಲಿ ನಿಮಗೆ.
ಇಲ್ಲ. ಹಾ, ಟ್ರಯಲ್ ಬೇಕಾ? ಟ್ರಯಲ್ ಬೇಡ.
ಕಾರ್ಯಕ್ರಮದಲ್ಲಿ ಜಿಲ್ಲಾ ಸಹೋದರತ್ವ ಸಮಿತಿ ಸಂಸ್ಥಾಪಕರಾದ ಕೆಟಿ ರಾಧಾಕೃಷ್ಣ, ಮುಖಂಡರಾದ ಗಂಗಾಧರ್, ಕುಮಾರ್, ವಸಂತ್, ಮಂಜುಳಾ, ಕಲಾವತಿ, ರತ್ನ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.